ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಯೋಗ ಮಾಸ್ಟರ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ತಾವ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಒತ್ತಿ ಹಾಗೂ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಬರೆದು ತಿಳಿಸಿ, ಹೆಚ್ಚು ಹೆಚ್ಚು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಸ್ನೇಹಿತರೆ, ಇವತ್ತು ಶ್ರಾವಣ ಮಾಸದ ಶುದ್ಧ ಪಂಚಮಿ, ಮಂಗಳವಾರ. ಕ ಸಮಸ್ತ ಕರ್ನಾಟಕದ ಜನತೆಗೆ ನಾಗರ ಪಂಚಮಿ ಹಬ್ಬದ, ಜೋಕಾಲಿ ಹಬ್ಬದ ಶುಭಾಶಯಗಳು. ಸ್ನೇಹಿತರೆ, ನಾವೆಲ್ಲ ಬಾಲ್ಯದಲ್ಲಿ ಉತ್ತರ ಕರ್ನಾಟಕದಲ್ಲಿ ಹುಟ್ಟಿ ಬೆಳೆದವರು ಆಗಿರೋದ್ರಿಂದ ನಮಗೆ ಈ ಹಬ್ಬದ ಬಗ್ಗೆ ತುಂಬ ಆಸಕ್ತಿ. ನಾವು ಬಾಲ್ಯದಲ್ಲಿ ಬೆಳಗ್ಗೆ ಎದ್ದು ಸ್ನಾನ ಎಲ್ಲ ಮಾಡಿ ಬೆಳ್ಳಿ ನಾಗಪ್ಪ, ಮನೆಯಲ್ಲಿ ಬೆಳ್ಳಿ ನಾಗರ ನಾಗಪ್ಪನ ಮೂರ್ತಿಗೆ ಹಾಲನ್ನು ಎರೆದು, ಆ ಆಮೇಲೆ ಅನೇಕ ತರ ತರದ ಉಂಡೆಗಳು, ಅನೇಕ ತರದ ಅದು ಎಳ್ಳುಂಡೆ ಅಂತೆ, ಹೆಸರು ಉಂಡೆ ಅಂತೆ, ತಂಬಿಟ್ಟಂತೆ, ಕಡಲೆ ಉಂಡೆ ಅಂತೆ, ಏನೇನೋ ನಮ್ಮ ಮನೆಯಲ್ಲೆಲ್ಲ ಮಾಡ್ತಾ ಇದ್ರು. ಅನೇಕ ತರದ ಉಂಡೆಗಳನ್ನೆಲ್ಲ ಮಾಡಿರ್ತಾ ಇದ್ರು. ಉಂಡೆಗಳನ್ನ ಜೇಬಲ್ಲಿ ಸಿಗಿಸ್ಕೊಳೋದು, ಹೋಗ್ತಾ ಇರೋದು. ಅಲ್ಲಿ ಮರಗಳಿಗೆಲ್ಲ ಜೋಕಾಲಿ ಕಟ್ಟಿರ್ತಿದ್ರು. ಹೋಗಿ ಜೋಕಾಲಿಗೆ ಜೋಕಾಲಿ ಕ್ಯೂ ನಿಂದ್ರದು. ಓ, ನಾನ್ ಜೋಕಾಲಿ ಆಡ್ಬೇಕು, ನೀನ್ ಜೋಕಾಲಿ ಆಡ್ಬೇಕು. ಈ ಹಬ್ಬದಾಗ ಹೆಂಗಂದ್ರೆ ಸಣ್ಣವರು ದೊಡ್ಡವರು, ಹೆಣ್ಮಕ್ಳು ಗಂಡ್ಮಕ್ಳು ಏನಿಲ್ಲ, ಎಲ್ಲರೂ ಹೋಗೋದು, ಜೋಕಾಲಿ ಜ ಝೈ ಝೈ ಅಂತದ್ದು ಹೊಡಿತಿರೋದು. ದೊಡ್ಡ ದೊಡ್ಡ ಮರಗಳಿಗೆಲ್ಲ ಹಗ್ಗ ಕಟ್ಟಿ ಜೋಕಾಲಿ ಮಾಡಿಬಿಡ್ತಿದ್ರು, ಜೋಕಾಲಿ ಹೊಡಿತಿರೋದು. ಆ ಜೋಕ ಇನ್ನೊಂದು ಉತ್ತರ ಕರ್ನಾಟಕದಲ್ಲಿ ಇದರ ಜೋಕಾಲಿ ಹಬ್ಬ ಅಂತಾನೆ ಫೇಮಸ್ ಆಗಿಬಿಟ್ಟಿದೆ. ಪಂಚಮಿ, ಈ ನಾಗಪಂಚಮಿ ಏನಿದೆಯಲ್ಲ, ಇದನ್ನ ಉತ್ತರ ಕರ್ನಾ ಕರ್ನಾಟಕದಲ್ಲಿ ಜೋಕಾಲಿ ಹಬ್ಬ ಅಂತಾನೂ ಕೂಡ ಕರೀತಾರೆ. ಸ್ನೇಹಿತರೆ, ಏನಿದು, ಇದರ ಮಹತ್ವ ಏನು, ಇದನ್ನ ಯಾಕೆ ಆಚರಣೆ ಮಾಡ್ತಾ ಇದ್ದಾರೆ, ಈ ನಾಗಪಂಚಮಿನ ಯಾಕೆ ಆಚರಣೆ ಮಾಡಬೇಕು, ಇದರ ಹಿನ್ನೆಲೆ ಏನು ಅಂತಂದು ಕೇಳೋದಾದ್ರೆ, ಪೌರಾಣಿಕವಾಗಿ ಹಿನ್ನೆಲೆ ಹೋಗೋದಾದ್ರೆ ಇಲ್ಲಿ ಏನಾಗುತ್ತಂದ್ರೆ, ಈ ಪಾಂಡವರು ಸ್ವರ್ಗಾರೋಹಣ ಮಾಡ್ತಾರೆ. ಪಾಂಡವರು ಸ್ವರ್ಗಾರೋಹಣ ಮಾಡಿದ್ಮೇಲೆ ಈ ಉತ್ತರೆಯ ಗರ್ಭದಲ್ಲಿ ಹುಟ್ಟಿದಂತಹ ಪರೀಕ್ಷಿತ ರಾಜನಿಗೆ ಪಟ್ಟವನ್ನು ಕಟ್ಟಿ ಹೋಗ್ತಾರೆ. ಹೀಗೆ ಪರೀಕ್ಷಿತ ರಾಜ ಆ ಒಂದು ಟೈಮ್ನಲ್ಲಿ ಬೇಟೆಗೆ ಅಂತ ಹೋದಾಗ ಅವನು ದಣಿವಾಗಿರುತ್ತೆ, ಅವನಿಗೆ ದಾಹ ಆಗಿರುತ್ತೆ. ಅಲ್ಲಿ ಒಬ್ಬ ಋಷಿ, ಶಮಿಕಾಂಬ ಋಷಿ ತಪಸ್ ಮಾಡ್ಕೊಂತ ಕುಂತಿರ್ತಾನೆ. ಅವ್ರನ್ನ ಮಾತಾಡಿಸ್ತಾನೆ, ಅವ್ರು ಎದ್ದೇಳೋದಿಲ್ಲ. ಅಂದ್ರೆ ಅವರು ಗಾಢ ಸಮಾಧಿಯಲ್ಲಿ ಲೀನವಾಗಿಬಿಟ್ಟಿರ್ತಾರೆ. ಅವಾಗ ಏನ್ ಮಾಡ್ತಾನಂದ್ರೆ ಪರೀಕ್ಷಿತ, ಅಲ್ಲೇ ಒಂದು ಸರ್ಪ ಸತ್ತು ಬಿದ್ದಿರುತ್ತೆ, ಅದನ್ನ ಸಿಟ್ಟು ಬಂದು ಅವ್ರ ಕೊರಳಿಗೆ ಹಾಕಿ ಹೋಗ್ಬಿಡ್ತಾನೆ. ಅವನ ಮಗ ಶೃಂಗಿ ಋಷಿ, ಅವನು ಹೊರಗಡೆ ಹೊರಗಡೆ ಹೋಗಿರ್ತಾನೆ. ಆ, ಈಗ ಹೋಮ ಮಾಡೋದಕ್ಕೆ ಕಟ್ಟಿಗೆ ತ ಶಮಿ ಕಟ್ಟಿಗೆ ತರೋದಕ್ಕೆ, ನೀರ್ ತರೋದಕ್ಕೆ ಒಟ್ಟು ಹೊರಗಡೆ ಹೋಗಿರ್ತಾನೆ. ಆ ಬಂದು ಆ ಕೃತ್ಯವನ್ನು ನೋಡ್ತಾನೆ, ಆ ಅವ್ರ ತಂದೆಯ ಮೇಲೆ ಆ ಸರ್ಪ ಇರೋದು. ಅವಾಗ ಏನ್ ಮಾಡ್ತಾನೆ ಅಂದ್ರೆ ಸಿಟ್ಟು ಬಂದು ಆ ಶೃಂಗಿ ಋಷಿ ಯಾರು ಈ ಕೃತ್ಯ ಎಸಗಿದ್ದಾರೋ ಅವನು ಏಳು ದಿವಸದಲ್ಲಿ ಆ ಸರ್ಪ ಕಚ್ಚಿ ಸಾಯ್ಲಿ ಅಂತಂದು ಶಾಪ ಕೊಟ್ಟು ಬಿಡ್ತಾನೆ. ಆವಾಗ ಅವ್ರ ತಂದೆ ಸಮಾಧಿಯಿಂದ ಎಚ್ಚರ ಆದ ಮೇಲೆ ಅದೆಲ್ಲ ಅವರ ಜ್ಞಾನ ದೃಷ್ಟಿಯಲ್ಲಿ ಗೊತ್ತಾಗುತ್ತೆ. ಗೊತ್ತಾದಾಗ ಏನಪ್ಪ ಹೀಗ್ ಮಾಡ್ದಿ, ಅದೊಂದು ಈ ಧರೆಯನ್ನ ಆಳುವಂತ ಮಹಾರಾಜ ಅಂತ ಮಹಾರಾಜನಿಗೆ ಶಾಪ ಕೊಟ್ಬಿಟ್ಟೆಲ್ಲ ನೀನು ಅಂತಂದು ಮಗನಿಗೆ ಪರಿಪರಿಯಿಂದ ಹೇಳ್ತಾನೆ. ಆಮೇಲೆ ಆ ಈತ ಶಮಿಕ ಋಷಿ ಕೂಡ ಆ ಹೋಗಿ ರಾಜನಿಗೆ ಹೇಳ್ತಾನೆ, ಈ ತರ ಆಗಿಬಿಟ್ಟಿದೆ ಅಚಾತುರ್ಯ ಅಂದಾಗ, ಆ ನಾನು ಎಂತ ತಪ್ಪು ಮಾಡಿಬಿಟ್ಟೆಲ್ಲ ಅಂತ ಮಮ್ಮಲ ಮರಗ್ತಾನೆ. ಆಮೇಲೆ ಆ ಮುಂದೆ ಪುರಾಣದಲ್ಲಿ ಬೇರೆ ಬರುತ್ತೆ, ಏಳು ದಿವಸದಲ್ಲಿ ನಾನು ಪುಣ್ಯ ಸಂಪಾದನೆ ಮಾಡುವಂಥದ್ದು ಏನಿದೆ ಅಂತಂದು ಮತ್ತೆ ಋಷಿಮುನಿಗಳ ಹತ್ರ ಹೋಗುವಂಥದ್ದು, ಆಮೇಲೆ ಭಾಗವತ ಕಥೆಯನ್ನು ಕೇಳುವಂಥದ್ದು. ಅನಂತರ ಏಳನೇ ದಿವಸ ತಕ್ಷಕ ಸರ್ಪ ಒಂದು ಸಣ್ಣ ಉಳಿದ ರೂಪದಲ್ಲಿ ಬಂದು ಆಮೇಲೆ ಅದು ಕಡ್ದು ಹೋಗುತ್ತೆ. ಆವಾಗ ಪರೀಕ್ಷಿತ್ ರಾಜ ಸಾಯ್ತಾನೆ. ಇದು ಪೌರಾಣಿಕ ಕತೆ. ಅವನ ಮಗ ಜನಮೇಜಯ, ಇವನ್ ಜನಮೇಜಯ ಏನ್ ಮಾಡ್ತಾನ, ಸರ್ಪಗಳ ಸಂಹಾರ ಮಾಡುವಂತ ಮಹಾಯಾಗವನ್ನೇ ಮಾಡಿಬಿಡ್ತಾನೆ. ಯಾಕಂದ್ರೆ ಅವರಪ್ಪ ತೀರ್ಕೊಂಡಿರ್ತಾನಲ್ವಾ ಸರ್ಪದಿಂದ, ಅದಕ್ಕೋಸ್ಕರ ಆ ಸಿಟ್ಟಿನಿಂದ ಯಾಗ ಮಾಡ್ತಾನೆ. ಯಾವ್ಯಾವ್ದೋ ಲೋಕದಲ್ಲಿರುವಂತ ಎಲ್ಲ ನಾಗ ಸಂತತಿ ಎಲ್ಲ ಬಂದು ಹೋಮಕುಂಡದಲ್ಲಿ ಬಿದ್ದು ಸಾಯ್ತಿರ್ತವೆ. ಅವಾಗ ಆಸ್ತಿಕ ಮುನಿ ಅಂತ ಆ ಈ ನಾಗ ಸಂತತಿಯ ಸಂಬಂಧಿಕ ಆಸ್ತಿಕ ಮುನಿ ಬಂದು, ನಾನೊಬ್ಬ ಬ್ರಹ್ಮಚಾರಿ ಇದ್ದೀನಿ, ಆ ಬ್ರಹ್ಮಚಾರಿಗೆ ನೀನು ದಾನವನ್ನು ಕೊಡದೆ ಯಾಗವನ್ನು ಹೇಗ್ ಮಾಡ್ತೀಯ ನೀನು ಅಂತಂದು ಜನಮೇಜಯನ ಹತ್ರ ಬಂದಾಗ, ಅವಾಗ ಜನಮೇಜಯ ಕೇಳ್ತಾನೆ, ನಿಮ್ಗೆ ಏನ್ ವರ ಬೇಕು ಕೇಳಿ ಅಂತಂದಾಗ ಅವಾಗ ಹೇಳ್ತಾನೆ, ಹ್ಮ್ ಈ ಋಷಿ ಕೇಳ್ತಾನೆ, ಅಸ್ತಯ ಮುನಿ ಏನ್ ಕೇಳ್ತಾನೆ ಅಂದ್ರೆ, ನೋಡು ನೀನೇನ್ ಯಾಗ ಮಾಡ್ತಾ ಇದೆಯಲ್ಲ ಇದನ್ನ ಇಲ್ಲಿಗೆ ನಿಲ್ಲಿಸ್ಬೇಕು, ಇದೇ ನೀನು ನನಗೆ ಕೊಡ್ಬೇಕಾದಂತಹ ಆ.
ದಾನ ಅಂತ ಕೇಳಿದಾಗ ಆಮೇಲೆ ಬೇರೆ ದಾರಿ ಇಲ್ಲ, ಮಾತು ಕೊಟ್ಬಿಟ್ಟಿದ್ದಾನೆ ಜನಮೇಜಯ, ಮಾತು ತಪ್ಪುವಾಗಿಲ್ಲ, ನಿಲ್ಲಿಸ್ತಾನೆ. ಆಮೇಲೆ ಸತ್ಯವನ್ನು ಹೇಳ್ತಾನೆ, ನಿಮ್ಮ ಪರೀಕ್ಷಿತ ರಾಜ ಆ ಸರ್ಪದಿಂದ ಅಲ್ಲ ಸತ್ತಿದ್ದು, ಈ ಶೃಂಗಿ ಋಷಿಯ ಶಾಪದಿಂದ ನಿಮ್ಮ ತಂದೆ ಸತ್ತಿರೋದು, ಆದರೆ ಸರ್ಪಗಳ ಕಾರಣ ಅಲ್ಲ ನಿಮ್ಮ ತಂದೆಯ ಸಾವಿಗೆ ಅಂತಂದು ಹೇಳಿ ಅವನನ್ನ ಮನವೊಲಿಸ್ತಾನೆ. ಆವಾಗ ಅವನಿಗೂ ಕೂಡ ಆ ಈ ಆಸ್ತಿಕ ಮುನಿ ಕೊಡುವಂತ ಒಂದು ಉತ್ತರದಿಂದ ಸಂತೃಪ್ತನಾಗ್ತಾನೆ. ಆ ಯಾಗವನ್ನ ಅಲ್ಲಿಗೆ ನಿಲ್ಲಿಸ್ತಾನೆ. ಅವತ್ತು ಆ ಯಾಗವನ್ನ ನಿಲ್ಲಿಸಿದ ದಿವಸನೇ ಶ್ರಾವಣ ಮಾಸದ ಶುದ್ಧ ಪಂಚಮಿ, ಶ್ರಾವಣ ಮಾಸದ ಶುದ್ಧ ಪಂಚಮಿ. ಅದಕ್ಕೋಸ್ಕರ ಅವತ್ತಿನಿಂದ ಎಷ್ಟೋ ವರ್ಷಗಳಿಂದ ಈ ಈ ನಾಗಗಳಿಗೆ ಹಾಲು ಎರೆಯುವಂಥದ್ದು, ಪೂಜೆ ಮಾಡ್ಕೊಂಡು ಬರುವಂಥದ್ದು ಈ ಆಚರಣೆಯಲ್ಲಿದೆ. ಈಗ ತಮಿಳ್ನಾಡಲ್ಲಿ ಹೋಗಿ, ತಮಿಳ್ನಾಡಲ್ಲಿ ತುಂಬಾ ಅವರು ಕುಲದೇವತೆಯಾಗಿ, ಆರಾಧ್ಯ ದೇವತೆಯಾಗಿ ತಮಿಳ್ನಾಡಿನಲ್ಲಿ ನಾಗದೇವತೆಗಳನ್ನ ಆರಾಧನೆ ಮಾಡ್ತಾರೆ. ಅಷ್ಟೇ ಅಲ್ಲ, ಈಗ ನಾವು ಮಂಗಳೂರು ಕಡೆ, ಉಡುಪಿ ಕಡೆಗೆ, ಕಾರ್ಕಳ ಕಡೆಗೆ ಬನ್ನಿ, ಅಲ್ಲೆಲ್ಲ ನಾಗದೇವತೆಗಳನ್ನ ಜಾಸ್ತಿ ಆರಾಧನೆ ಮಾಡ್ತಾರೆ. ನಾಗದೇವತೆ ಇದು ರೈತರಿಗೆ ಇದು ಒಂದು ವರವಾಗಿದೆ. ರೈತನ ಮಿತ್ರ ಅಂತಾನೂ ಕೂಡ ಕರೀತಾರೆ ನಾಗದೇವತೆಗಳನ್ನ. ಆಮೇಲೆ ನೋಡಿ, ನಾಗದೇವತೆಗಳನ್ನ ಪೂಜೆ ಮಾಡೋದ್ರಿಂದ ದೃಷ್ಟಿದೋಷಗಳು, ಆಮೇಲೆ ಚರ್ಮ ಚರ್ಮ ರೋಗಗಳು, ಆಮೇಲೆ ಸಂತಾನ ಸಂತಾನ ಯಾರಿಗೆ ಆಗಿರೋದಿಲ್ಲ ಅಂಥವ್ರಿಗೆ ಸಂತಾನ ಪ್ರಾಪ್ತಿ ಆಗುತ್ತೆ. ಆಮೇಲೆ ಸಂಪತ್ತು, ಸರ್ವ ಭೋಗಗಳು ಕೂಡ ಪ್ರಾಪ್ತಿ ಆಗ್ತವೆ ಅಂತ ಹೇಳ್ತಾರೆ. ಚರ್ಮ ದೋಷಗಳು ನಿವಾರಣೆ ಆಗುತ್ತೆ. ನಾಗದೇವತಾ ಆರಾಧನೆ ಮಾಡೋದ್ರಿಂದ, ಹಾಲೆರೆದು ಅವ್ರನ್ನ ಪೂಜೆ ಮಾಡೋದ್ರಿಂದ ಚರ್ಮ ದೋಷಗಳಿದ್ರೆ ಹೋಗ್ತವೆ, ದೃಷ್ಟಿ ದೋಷಗಳು ಏನಾದ್ರೂ ಇದ್ರೆ ದೃಷ್ಟಿ ದೋಷಗಳು ಹೋಗ್ತವೆ. ಆಮೇಲೆ ನಿಮ್ಗೆ ಆ ಸಂಪತ್ತು, ಸಿರಿ ಸಂಪತ್ತು ಕೂಡ ಪ್ರಾಪ್ತಿಯಾಗುತ್ತೆ ಅಂತ ಹೇಳ್ತಾರೆ. ಇನ್ನು ಅನೇಕ ಜನರು ನೋಡಿ ಆ ಸರ್ ಸರ್ಪ ಸಂಸ್ಕಾರ ಯಾಗವನ್ನ ಮಾಡ್ಸಕ್ಕೆ ಕುಕ್ಕೆಗೆ ಹೋಗ್ತಾರೆ. ಕುಕ್ಕೆಗೆ ಸರ್ಪ ಸಂಸ್ಕಾರ ಯಾಗ ಅಂತ ಮಾಡ್ಸಕ್ ಹೋಗ್ತಾರೆ. ಯಾವುದೋ ಜನ್ಮದಲ್ಲಿ ಅವರು ಸರ್ಪವನ್ನ ಸಾಯಿಸಿರ್ತಾರೆ, ಆ ಒಂದು ದೋಷ ಅವ್ರಿಗೆ ತಗಲಿರುತ್ತೆ, ಅವರಿಗೆ ಮದುವೆನೇ ಆಗೋದಿಲ್ಲ, ಅವ್ರಿಗೆ ಮದುವೆನೇ ಆಗೋದಿಲ್ಲ. ಎಷ್ಟು ಹೆಣ್ಣು ನೋಡಿ ಬರ್ತಾರೆ, ಮದುವೆನೇ ಆಗೋದಿಲ್ಲ. ಆ ಯಾರನ್ನಾನು ಕೇಳಿಸಿದಾಗ, ಜ ಬುದ್ಧಿವಂತರನ್ನ ಅಥವಾ ಜ್ಯೋತಿಷ್ಯ ಕೇಳಿಸಿದಾಗ ನಿನಗೆ ಸರ್ಪದೋಷ ಇದೆ ಅಂತ ಹೇಳ್ತಾರೆ. ಅವಾಗ ಸರ್ಪದೋಷ ನಿವಾರಣೆ ಮಾಡ್ಕೊಳಕ್ಕೆ ಕುಕ್ಕೆಗೆ ಹೋಗಿ ಸರ್ಪದೋಷ ಯಾಗವನ್ನ ಮಾಡಿಸ್ತಾರೆ. ಮತ್ತೆ ಸರ್ಪ ಸರ್ಪ ಸಂಸ್ಕಾರ ಯಾಗವನ್ನ ಮಾಡಿಸ್ತಾರೆ. ಆಶ್ಲೇಷ ಬಲಿ ಪೂಜೆ ಅಂತಾನು ಮಾಡಿಸುವಂತ ಸಂಪ್ರದಾಯ ಪರಂಪರೆ ರೂಢಿಯಲ್ಲಿದೆ. ಅಂದ್ರೆ ಈಗ ಮದುವೆ ಆಗದೇ ಇರೋರಿಗೂ ಕೂಡ ಮದುವೆ ಆಗುತ್ತೆ. ಈ ನಾಗಪಂಚಮಿ ನಾಗಪ್ಪನಿಗೆ ಹಾಲು ಎರೆಯೋದ್ರಿಂದ ಇದು ನಮ್ಮ ಸನಾತನ ಧರ್ಮದಲ್ಲಿ ಅನಾದಿ ಕಾಲದಿಂದ ಬಂದಿರುವಂಥದ್ದು. ಈ ಪುರಾಣಗಳಲ್ಲಿ ಕೂಡ ಅನೇಕ ಕಥೆಗಳಿವೆ. ಈಗ ನೋಡಿ, ಗಣೇಶನಿಗೆ ಆ ಹೊಟ್ಟೆಗೆ ನಾಗಪ್ಪ ಇದ್ದಾನೆ. ಹೊಟ್ಟೆ ಗಣೇಶನ ಹೊಟ್ಟೆ ನಾಗಪ್ಪನಿಂದ ಬಿಗಿಯಲ್ಪಟ್ಟಿದೆ. ಆಮೇಲೆ ಪರಮಶಿವ, ಪರಮಶಿವನಿಗೆ ಕೊರಳಲ್ಲಿರುವಂತಹ ಶಿವನೇ ಆಭರಣ ಆಗಿದೆ. ಆಗ ಮಹಾವಿಷ್ಣು, ಮಹಾವಿಷ್ಣು ಆ ಹಾವನ್ನೇ ತನ್ನ ಹಾಸಿಗೆನ ಮಾಡ್ಕೊಂಡಿದ್ದಾನೆ. ಹಾವನ್ನೇ ಹಾಸಿಗೆ ಮಾಡ್ಕೊಂಡಿದ್ದಾನೆ ಮಹಾವಿಷ್ಣು. ಹೀಗೆಲ್ಲ ಇರುತ್ತೆ. ಆಮೇಲೆ ಇನ್ನೊಂದು, ಸಮುದ್ರ ಮಂಥನ ಕಾಲದಲ್ಲಿ ಆ ಮಂದಾರ ಪರ್ವತವನ್ನ ಕಿತ್ತು ತಂದು ಆ ಆ ಕಡಗೋಲಿಗೆ ಹಗ್ಗವಾಗಿ ಈ ನಾಗದೇವತೆಯನ್ನ ಸುತ್ತಿಬಿಟ್ಟು ಈ ಇದನ್ನ ಕಡಿತಾರೆ, ಸಮುದ್ರವನ್ನ ಕಡಿತಾರೆ. ಅಲ್ಲಿ ಈ ಉಚ್ಚಶ್ರವ ಎಂಬ ಕುದುರೆ, ಆ ಮತ್ತೆ ಅಮೃತ ಕಳಸ, ಅನೇಕ ವಸ್ತುಗಳು ಸಮುದ್ರ ಕಡಿದಾಗ ಸಿಗುತ್ತೆ. ಆಮೇಲೆ ಆ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಕೂಡ ಹೇಳ್ತಾನೆ, ನಾಗಗಳಲ್ಲಿ ಶ್ರೇಷ್ಠವಾಗಿರುವಂತ ಅನಂತನೆಂಬ ನಾಗ ನಾನೇ ಆಗಿದ್ದೇನೆ ಅಂತಂದು ಭಗವದ್ಗೀತೆಯಲ್ಲಿ ಕೃಷ್ಣನು ಕೂಡ ಹೇಳ್ತಾನೆ. ನಾಗಗಳು ಅನೇಕ ಪ್ರಜಾತಿಯ ಅನೇಕ ಪ್ರಕಾರದ ಆ ನಾಗಗಳು, ಉರಗಗಳು ಅಂತ ಕರಿತೀವಿ. ಎದೆಯಿಂದ ಚಲಿಸಿಕೊಂಡು ಹೋಗುವಂತ ಉರಗ ಜಾತಿ ಇದು ನಾಗ ಅಂತ ಕರಿತೀವಿ. ಆಮೇಲೆ ಇನ್ನೊಂದು ಹೇಳ್ತೀವಿ ಅಂದ್ರೆ, ಇದು ನಾಗಲೋಕ ಅಂತ ಒಂದು ಕೆಳಗಡೆ ಇದೆ, ಕೆಳಗಡೆ ನಾಗಲೋಕ ಇದೆ ಅಂತಂದು ಗೊತ್ತಾಯ್ತು. ಈಗ ಮಹಾಭಾರತದಲ್ಲಿ ಆ ದುರ್ಯೋಧನ ಆ ಭೀಮನಿಗೆ ವಿಷವನ್ನ ಕುಡಿಸಿ ಆ ಸರೋವರದಲ್ಲಿ ತಳ್ಳಿಬಿಟ್ಟಿರ್ತಾನೆ ಒಂದು ಚಾಪೆಯಲ್ಲಿ ಸುತ್ತಿ. ಭೀಮ ಒಳಗಡೆ ಹೋಗಿ ಅವನಿಗೆ ಪ್ರಜ್ಞೆ ಬಂದಿರುತ್ತೆ. ಆವಾಗ ಅಲ್ಲಿ ಹುಡುಕಾಡ್ತಾ ಇದ್ದಾಗ ನಾಗ ನಾಗಜಾತಿಯವರು ಹಿಡ್ಕೊಂಡು ರಾಜನ ಹತ್ರದ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡು ಹೋದಾಗ ಯಾರ ಯಾರು ನೀನು ಏನು ಅಂತ ಕೇಳಿದಾಗ, ನಾನು ಕುಂತಿ ಪುತ್ರ ಅಂದಾಗ, ಓ ನಮ್ಮ ನಮ್ಮ ಇದಕ್ಕೆ ಸೇರಿದವನು ನೀನು ಅಂತಂದು ಹೇಳ್ಬಿಟ್ಟು ಆ ನಾಗರಾಜ ಏನ್ ಮಾಡ್ತಾನೆ ಅಂದ್ರೆ, ಆತನಿಗೆ ಎಷ್ಟೋ ಆನೆಗಳು, ಸಾವಿರ ಆನೆಗಳ ಬಲ ಕೊಡುವಂತಹ ಒಂದು ಪಾಯಸವನ್ನ ಕುಡಿಸಿ ಭೀಮನಿಗೆ ಕಳಿಸ್ತಾರೆ. ಅವರು ಕುಂತಿಗೆ ಸಂಬಂಧಿಕರಾಗಿರ್ತಾರೆ, ನಾಗಸಂತತಿ ಎಂಬುದು. ಇದನ್ನೆಲ್ಲ ನಾವು ಪುರಾಣಗಳಲ್ಲಿ ಇದರಲ್ಲಿ ನಾವು ಕಾಣ್ತಿ ಕಾಣುವಂಥದ್ದು. ನಾವು ಇದನ್ನೆಲ್ಲ ಕಾಣ್ತೀವಿ. ಎಷ್ಟೋ ಪುರಾ ಬೇರೆ ಬೇರೆ ಕಥೆಗಳನ್ನು ಕೂಡ ನಾವು ಪುರಾಣಗಳಲ್ಲಿ ಕಾಣ್ತೀವಿ ನಾಗದ ಬಗ್ಗೆ. ಬಟ್ ಇದರ ವಿಶೇಷತೆ ಏನಂದ್ರೆ, ಇದು ರೈತನ ಮಿತ್ರ ಆಗಿದೆ. ಜೊತೆಯಲ್ಲಿ ನಾಗದೇವತಾ ಪೂಜೆ ಮಾಡೋದ್ರಿಂದ, ನಾಗದೇವತಾ ಮಂತ್ರಗಳು ಜಪ ಮಾಡೋದ್ರಿಂದ ನಮಗೆ ಆಯುಷ್ಯ, ಆರೋಗ್ಯ, ಅಭಿವೃದ್ಧಿ ಆಗುತ್ತೆ, ಆಮೇಲೆ ಸಂತಾನ ಪ್ರಾಪ್ತಿ ಆಗುತ್ತೆ, ಆಮೇಲೆ ಆಧ್ಯಾತ್ಮಿಕ ಮತ್ತು ಮಾನಸಿಕವಾಗಿ ನೆಮ್ಮದಿ ಮತ್ತು ಶಾಂತಿಯನ್ನು ನೀಡುತ್ತೆ. ಅದಕ್ಕೋಸ್ಕರ ನಿಮಗೆ ಎಷ್ಟು ಸಾಧ್ಯನೋ, ನಿಮ್ಗೆ ನಿಮ್ಮ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ಇವತ್ತಿನ ದಿನ ಇವತ್ತಿನ ದಿನ ಭಗ್ ನಾಗದೇವತೆಗೆ ಹಾಲೆರಿಬೋದು. ಹಾಲಿ ನಿಮ್ಮ ಮನೆಯಲ್ಲಿ ಒಂದು ಬೆಳ್ಳಿ ನಾಗರಾವಿದ್ರೆ ಅದಕ್ಕೆ ಹಾಲೆರಿಬೋದು. ಮತ್ತೆ ಇದ್ರ ಜೊತೆಗೆ ಶಿವನಿಗೂ ಹಾಲು ಎರೆದ್ರೆ ತುಂಬಾ ತೃಪ್ತ ಆಗುತ್ತೆ. ನಾಗಪ್ಪನಿಗೂ ತೃಪ್ತಿ, ಶಿವನಿಗೂ ತೃಪ್ತಿ ಆಗುತ್ತೆ. ಇವತ್ತಿಗೆ ಶಿವನಿಗೂ ಕೂಡ ಹಾಲು ಎರಿಬೋದು, ನಾಗದೇವತೆಗೂ ಕೂಡ ಹಾಲು ಎರಿಬೋದು, ಸಂತೃಪ್ತರಾಗ್ತಾರೆ. ಆಮೇಲೆ ನಿಮ್ಮ ಆ ನಾಗರ ಕಟ್ಟೆಗಳು ಅಂತ ಕರೀತಾರೆ. ಹಳ್ಳಿಗಳಲ್ಲಿ ನಾಗಪ್ಪನ ಸ್ಥಾಪನೆ ಮಾಡಿರ್ತಾರೆ. ಆ ಈ ಮರಗಳ ಕೆಳಗಡೆ, ಮರದ ಕೆಳಗಡೆ ನಾಗಮ್ಮನ ಕಟ್ಟೆ ಅಂತ ಮಾಡಿ ನಾಗಪ್ಪನ ಸ್ಥಾಪನೆ ಮಾಡ್ತಾರೆ. ವಿಶೇಷವಾಗಿ ಇವತ್ತಿನ ದಿನ ಹೆಣ್ಮಕ್ಳು, ಆ ಗಂಡ್ಮಕ್ಳು ಎಲ್ಲರೂ ಕೂಡ ನಾಗರ ಕಟ್ಟಿಗೆ ಹೋಗಿ ಹಾಲನ್ನ ಎರೀರಿ. ಅದು ಅದರಿಂದ ನಿಮ್ಗೆ ಅನೇಕ ಲಾಭಗಳನ್ನ ನೀವು ಪಡ್ಕೋಬಹುದು. ಆಮೇಲೆ ವಿಶೇಷ ಸೂಚನೆ ಏನಂದ್ರೆ, ನಾವು ಪ್ರತಿ ಭಾನುವಾರ ಕುಂಡಲಿನಿ ರಾಜಯೋಗ ದೀಕ್ಷೆಯನ್ನ ಕೊಡ್ತಾ ಇದ್ದೇವೆ. ಇದು ಆಧ್ಯಾತ್ಮಿಕವಾಗಿ, ಮಾನಸಿಕವಾಗಿ, ಆಮೇಲೆ ಲೌಕಿಕವಾಗಿ, ಅಂದ್ರೆ ಹಣ ಪಡೆ, ಸಿರಿ ಸಂಪತ್ತನ್ನು ಪಡೆಯೋದಕ್ಕೆ, ನಿಮ್ಮ ಪ್ರಾರಬ್ಧ ಕರ್ಮಗಳನ್ನು ಕಳೆದುಕೊಳ್ಳೋದಕ್ಕೆ, ಆಮೇಲೆ ಮನಃಶಾಂತಿಯನ್ನು ಗಳಿಸೋದಕ್ಕೆ ಈ ಒಂದು ಕುಂಡಲಿನಿ ರಾಜಯೋಗ ಒಂದು ವರ್ಷದ ಕೋರ್ಸ್ ನಮ್ದಿರುತ್ತೆ. ಇದನ್ನ ಆನ್ಲೈನ್ ಅಲ್ಲಿ ಬೇಕಾದ್ರೂ ಪಡ್ಕೋಬಹುದು, ಆಫ್ಲೈನ್ ಅಲ್ಲಿ ಬೇಕಾದ್ರೂ ಕೂಡ ಪಡ್ಕೋಬಹುದಾಗಿದೆ. ಈ ದೀಕ್ಷೆ ಡಿಸ್ಪ್ಲೇ ಆಗುತ್ತಿರುವಂತಹ ಫೋನ್ ನಂಬರ್ಗೆ ಫೋನ್ ಮಾಡಿಬಿಟ್ಟು ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಂಡು, ಒಂದು ಚಿಕ್ಕದಾಗಿ ಗುರುಕಾಣಿಕೆ ಇರುತ್ತೆ, ಗುರುಕಾಣಿಕೆಯನ್ನ ಸಲ್ಲಿಸಿ ದೀಕ್ಷೆ ಪಡ್ಕೊಂಡು ಸಾಧನೆ ಮಾಡಿ. ಯಾಕಂದ್ರೆ ಈಗ ನಾಗರ ಶ್ರಾವಣ ಮಾಸ ಪ್ರಾರಂಭವಾಗುತ್ತೆ. ಶ್ರಾವಣ ಮಾಸದಲ್ಲಿ ಸಾಧನೆ ಪ್ರಾರಂಭ ಮಾಡುವುದಕ್ಕೆ ಇದು ಅತ್ಯುತ್ತಮವಾದಂತಹ ಸಮಯ. ಇದು ಶ್ರಾವಣ ಮಾಸದಲ್ಲಿ ಸಾಧಕರಿಗೆ ಇದು ಅತ್ಯುತ್ತಮವಾದ ಸಮಯ. ಯಾವುದೇ ಸಾಧನೆ ಶ್ರಾವಣ ಮಾಸದಲ್ಲಿ ಪ್ರಾರಂಭ ಮಾಡಿದ್ರೆ ಅದು hundred percent, nineteen hundred ninety nine percent success ಆಗುತ್ತೆ. ಯಾಕಂದ್ರೆ ಹಿಂದಿನಿಂದ ಇದು ಬಂದಿರುವಂತದ್ದಿದೆ. ಇದು ಇದನ್ನೆಲ್ಲ ನಂಬಿಕೊಂಡು ಬಂದಿದ್ದಾರೆ ಸಾಧಕರು. ಈ ಸಮಯದಲ್ಲಿ ಸಾಧನೆ ಮಾಡುವಂಥವ್ರು ಆ ಸಾಧಕರ ಸಂಖ್ಯೆ ಕೂಡ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ನೀವು ಡಿಸ್ಪ್ಲೇ ಆಗಿರುವಂಥ ನಂಬರ್ಗೆ ಫೋನ್ ಮಾಡಿ, ಆಮೇಲೆ ಮಾಹಿತಿ ತೆಗೆದುಕೊಂಡು ಆನ್ಲೈನಲ್ಲಿ ಬೇಕಾದ್ರೆ ಆನ್ಲೈನಲ್ಲೇ ತಗೋಬಹುದು. ಆಫ್ಲೈನಲ್ಲಿ ಬರ್ತೀನಿ ಅಂದ್ರೆ ಭಾನುವಾರ ಬೆಂಗಳೂರಿಗೆ ಬಂದು ಬೆಳಗ್ಗೆ ಒಂಬತ್ತು ಗಂಟೆಗೆ ಬಂದು ನೀವು ದೀಕ್ಷೆ ತಗೊಂಡು ಹೋಗ್ಬೋದು. ಬ್ರಹ್ಮಚರ್ಯ ಪಾಲನೆ ಕಡ್ಡಾಯ ಆಗಿರುತ್ತೆ. ನಾನ್ ವೆಜ್ ತಿನ್ನೋದು ಬಿಡಬೇಕಾಗತ್ತೆ. ಆಮೇಲೆ ದುಶ್ಚಟಗಳಿಂದ ದೂರ ಆಗ್ಬೇಕಾಗತ್ತೆ. ಬೆಳಗ್ಗೆ ಸಾಧನೆ, ಬೆಳಗ್ಗೆ ನಾಲ್ಕು ಗಂಟೆಗೆ ಸಾಧನೆ ಮಾಡಬೇಕು. ಸಂಜೆ ಸಂಜೆ ಆರು ಗಂಟೆ, ಆರೂವರೆ ಏಳು ಗಂಟೆ ಸಾಧನೆ ಮಾಡಬೇಕು. ಬೆಳಗ್ಗೆ ಒಂದೆರಡು ಗಂಟೆ, ಸಂಜೆ ಒಂದೆರಡು ಗಂಟೆ. ನಾವು ಹೇಳಿದಾಗೆ ನೀವು ಸಾಧನೆ ಮಾಡ್ಕೊಂಡು ಹೋದ್ರೆ ನಿಮಗೆ ಎಲ್ಲ ಕಷ್ಟ ಕಾರ್ಪಣ್ಯದಿಂದ ನೀವು ಹೊರಗಡೆ ಬರಕ್ಕೆ ಸಾಧ್ಯ ಆಗತ್ತೆ. ಶಾಂತಿ, ನೆಮ್ಮದಿ ಇದೆಲ್ಲ ಸಿಗುತ್ತೆ. ಈ ನಿಮ್ಮೆಲ್ಲರಿಗೂ ಆ ನಾಗದೇವತೆಯ ಕೃಪೆ ಇರಲಿ ಅಂತ ಹೇಳ್ತಾ, ಸಮಸ್ತ ಕರ್ನಾಟಕದ ಜನತೆಗೆ ಶ್ರಾವಣ ಮಾಸದ ಶುದ್ಧ ಪಂಚಮಿಯ ಶುಭಾಶಯಗಳನ್ನು ಕೊಡ್ತಾ ಇಲ್ಲಿಗೆ ನನ್ನ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ ಸ್ನೇಹಿತರೆ.